ಇಲ್ಲೇ ತಾವರೆಕೆರೆ ಸುದರ್ಶನ್ ಅಂತ.
ನಾವಿರೋದಿಲ್ಲೇ, ನಾವು ಅಡುಗೆ ಕೆಲಸ ಮಾಡೋದು. ಡಿ ಬಾಸ್ ಅಭಿಮಾನಿ. ಹಿಂಗೆ ಬಾಸ್ಕಿ ಥರ ಆಗಬಾರ್ದಿತ್ತು, ಬಾಸ್ಕಿ ಥರ ಆಗಬಾರ್ದಿತ್ತು. ಬಟ್ ಅವ್ರೇನು ತಪ್ಪು ಮಾಡಿಲ್ಲ ಅಂತ ನಮ್ಮ ಅಭಿಮಾನಿಗಳ ಕಡೆಯಿಂದ ನಾವು ಹೇಳ್ತೀವಿ. ಅವ್ರೇನು ತಪ್ಪು ಮಾಡಿಲ್ಲ, ಎಲ್ಲ ಜಯಿಸ್ಕೊಂಡು ಬರ್ತಾರೆ, ಬಂದೇ ಬರ್ತಾರೆ ಬಾಸು ಅನ್ನೋದು ನಮ್ಮ ಮನಸ್ಸಲ್ಲಿದೆ. ಅವ್ರು ಇವತ್ತಿಲ್ಲ ನಾಳೆ ಬಂದೇ ಹೋಗ್ತಾರೆ, ಅದಕ್ಕೋಸ್ಕರ ಕಾಯ್ತಾ ಇದೀವಿ ಮೇಡಮ್.
ಓಕೆ, ನೀವು ಯಾವಾಗ ಬಂದ್ರಿ ಈ ಜಾಗಕ್ಕೆ?
ನಾವು ನಿನ್ನೆಯಿಂದನೂ ಇದ್ದೀವಿ ಇಲ್ಲಿ, ನೆನ್ನೆನೂ ಬಂದಿದ್ದೋ. ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿ. ಇವಾಗಲೂ ಬೆಳಗ್ಗೆಯಿಂದ ಇಲ್ಲೇ ಇದ್ದೀವಿ. ಹೌದು ಮೇಡಮ್.
ಬೆಳಗ್ಗೆಯಿಂದ ನೀವು ಇಲ್ಲಿದ್ರಲ್ಲ?
ಬೆಳಗ್ಗೆಯಿಂದ ಏನಿಲ್ಲ, ಎಲ್ಲ ಮಾಡ್ತಾ ಇದ್ದಾರೆ. ಬಾಸ್ನ ಆಚೆ ಬಿಟ್ಟಿಲ್ಲ, ಆಚೆ ಬಿಟ್ಟಿದ್ರೆ ನಾವು ನೋಡ್ಬೋದಿತ್ತು, ನೋಡೋಕ್ಕಾಗಿಲ್ಲ ಕಾರಣದಿಂದ. ಪೊಲೀಸರು ಯಾರು ನಮ್ಮನ್ನು ಬಿಡ್ತಾ ಇಲ್ಲ, ಹಂಗಾಗಿದೆ ಮೇಡಮ್. ಈ ಮೀಡಿಯಾದವರೇ ತಪ್ಪಾಗಿ ತೋರಿಸ್ತಾ ಇದ್ದಾರೆ. ಮೀಡಿಯಾದವರು ಕರೆಕ್ಟಾಗಿ ತೋರಿಸಿದ್ರೆ ಏನೂ ಆಗಲ್ಲ. ಮೀಡಿಯಾದವರೇ ತಪ್ಪಾಗಿ ತೋರಿಸ್ತಾ ಇರೋದು. ಒಂದು ಬಾಸ್ ಈ ಥರ ತಪ್ಪು ಮಾಡಿಲ್ಲ, ಒಂದು ತಲೆ ಹಿಡಿಬೇಡಿ ತಲೆ ಹೊಡಿಬೇಡಿ ಅಂತ ಅವರೇ ಹೇಳಿದ್ದಾರೆ. ಆ ಥರ ಮಾಡೋರು ಅವರೇ ತಲೆ ಹೊಡೆಯೋಕೆ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ಇಲ್ಲ ಮೇಡಮ್.
ಕೊಪ್ಪಳ?
ಹೌದು ಮೇಡಮ್.
ಕೊಪ್ಪಳದಿಂದ ಬಂದಿದ್ದೀರಾ? ಯಾವಾಗ ಬಂದ್ರಿ ಕೊಪ್ಪಳದಿಂದ?
ನಾವು ಮೊನ್ನೆ ಬಂದಿದ್ದೀವಿ ಮೇಡಮ್.
ಮೊನ್ನೆ ಬಂದ್ರ?
ಹೌದು.
ಏತಕ್ಕಾಗಿ ಬಂದ್ರಿ ನೀವು? ಸ್ವಲ್ಪ ಮೈಕ್ ಮೇಲೆ ಇಟ್ಕೊಳ್ಳಿ.
ಡಿ ಬಾಸ್ ನೋಡಕ್ಕಂತ ಬಂದಿದ್ದೀವಿ.
ಸೋಷಿಯಲ್ ಮೀಡಿಯಾದವ್ರು ಮೇಡಮ್ ಏನೇನೋ ಹೇಳ್ತಿದ್ರು, ನಾವು ನೋಡಿದ್ವಿ ಮೇಡಮ್, ಗ್ರೂಪಲ್ಲಿ ಕಳಿಸಿದ್ರು. ನಾವು ಈ ಥರ ಬಾಸ್ ಈ ಥರ ಆಗಿದೆ ಅಂದಕ್ಕೆ ಅಲ್ಲಿಂದ ಬಂದಿದ್ದೆ ಮೇಡಮ್. ನಾವು ನೋಡಿ ನೋಡಿ ಮೇಡಮ್ ಫೋನಲ್ಲಿ ತುಂಬ ಬೇಜಾರಾಯ್ತು ಮೇಡಮ್. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ ಮೇಡಮ್. ಗ್ರೂಪಲ್ಲಿ ಏನೇನೋ ಕಳಿಸಿದ್ರು ನಮಗೆ, ಬಾಸ್ ಈ ಥರ ಮಾಡೋದಿಲ್ಲ ಎಂದು ನಮಗೆ ಗೊತ್ತಿದೆ.
ದರ್ಶನ್ ಅವ್ರನ್ನಂತೂ ನಿಮ್ಗೆ ನೋಡಕ್ ಆಗಿರಲ್ಲ.
ಇಲ್ಲ ಮೇಡಮ್, ಬಿಡ್ತಾ ಇಲ್ಲ ಮೇಡಮ್. ಹೋದ್ರೆ ಹೊಡೆಯಕ್ಕೆ ಹೋಗ್ತಾರೆ ಮೇಡಮ್. ಅಲ್ಲಿ ಹೊಡಿತಾ ಇದ್ದಾರೆ, ಗೇಟ್ ಹತ್ರ ನಿಲ್ಲಿಸ್ತಾ ಇದ್ದಾರೆ, ಒಳಗೆ ಬಿಡ್ತಾ ಇಲ್ಲ. ಹೋಗಿ ನೋಡ್ಬೇಕಂತೀವಿ, ಸ್ವಲ್ಪ ನೋಡೋಕೆ ಬಿಡ್ತಿಲ್ಲ. ಒಂಥರ ದೌರ್ಜನ್ಯ ಮಾಡ್ತಾರೆ ಮೇಡಮ್, ಮಾಡ್ತಾರೆ ಮೇಡಮ್ ಇಲ್ಲಿ.
ನೂರಾರು ಕುಟುಂಬಕ್ಕೆ ಅವರು ಅಷ್ಟೊಂದು ಇದು ಮಾಡ್ತಾಯಿರೋ ಮೇಡಮ್. ಅವರು ಈ ತಿಳುವಳಿಕೆ ಬುದ್ಧಿಯ ಮಾತು ಹೇಳೋರೆಲ್ಲ ಆ ಥರ ಏನಾದರೂ ಮಾಡ್ತಾರೆ ಮೇಡಮ್. ಅವ್ರದ್ದು ದಾನ ಧರ್ಮ ಎಲ್ಲನೂ ಗೊತ್ತಿದೆ ಮೇಡಮ್. ಒಬ್ಬೊಬ್ರು ಬಡವರಿಗೆ ದುಡ್ಡು ಇರಲಾರ್ದವ್ರಿಗೆ ಕಣ್ಣು ಆಪ್ರೇಷನ್ ಮಾಡಿಸಿದ್ದಾರೆ. ಬಡವ ಅಂಗವಿಕಲರಿಗೆ ಏನಾದರೂ ಬೈಕು ಆಟೋ ಎಲ್ಲ ಚಾಲಕದವ್ರಿಗೆ ಏನೇನೋ ಕೊಡಿಸ್ಬೇಕಾಯ್ತು ಎಲ್ಲ ಕೊಡಿಸಿದ್ದಾರೆ. ಆ ಥರ ವ್ಯಕ್ತಿ ಇರೋರು ಈ ಥರ ಮಾಡೋಕ್ಕೆ ಚಾನ್ಸೇ ಇಲ್ಲ ಮೇಡಮ್. ಇವ್ರಿಗೆ ಬಲವಾದ ಹಿಂದೆ ಯಾವುದೋ ಒಂದು ದೊಡ್ಡ ಕೈವಾಡ ಇದೆ ಮೇಡಮ್. ಅವ್ರ ಮಖಕ್ಕೆ ಮಸಿ ಬಡಿಯೋಂಥ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಅದ್ರ ಬಿಟ್ಟು ಬೇರೆ ಯಾವುದೋ ಕಾರಣಕ್ಕೆ ಅವ್ರದ್ದು ಡಿ ಬಾಸ್ ನಮ್ದು ಯಾವುದೂ ತಪ್ಪೇ ಇಲ್ಲ.
ಯಾವುದೋ ಕಾರಣದ ಕೈಗಳು ಈ ರೀತಿ
ಮಾಡ್ತಾ ಇದೆ ಮೇಡಮ್. ಅವ್ರಿಗೆ ಇವತ್ತು ಇದು ಒಂದೇ ಅಲ್ಲ ಮೇಡಮ್, ಸುಮಾರು ತೊಂದರೆ ಕೊಡ್ತಾ ಇದ್ದಾರೆ ಮೇಡಮ್. ಇದು ಒಂದೇ ಸತಿ ಅಂತಲ್ಲ, ನೂರಾರು ಸತಿ ಮೇಲೆ ತೊಂದರೆ ಮೇಲೆ ತೊಂದರೆ ಬಂದೇ ಬರ್ತಾ ಇದೆ. ಒಂಚೂರು ಸೋಷಿಯಲ್ ಮೀಡಿಯಾದವ್ರನ್ನೂ ಇವರು ಒಂದು ಅದ್ರ ಒಂದು ಚೂರು ಹಿಡ್ಕೊಂಡು ತಪ್ಪಲ್ಲಿ ಅವ್ರ ದಾರಿಗೆ ಎಳಿತಾ ಇದ್ದಾರೆ. ಅವರು ತಮ್ಮ ಪಾಡಿಗೆ ತಾವಿದ್ದರೂ ಕೂಡ ಅವ್ರ ಮೇಲೆ ಅಪರಾಧ ಅಪರಾಧ ಮೇಲೆ ಅಪರಾಧ ಮಾಡ್ತಾ ಇದ್ದಾರೆ.
ನೀವು ಯಾವ ಊರವರು ಸರ್?
ನಮ್ಮ ಮೇಡಮ್, ನಮ್ಮ ಗುಲ್ಬರ್ಗ ಯಾದಗಿರಿ ಡಿಸ್ಟಿಕ್ ಸುರಪುರ.
ಯಾವಾಗ ಬಂದ್ರಿ ನೀವು?
ನಾವು ಬಂದು 3 ದಿವಸ ಆಯ್ತು ಮೇಡಮ್.
3 ದಿನ ಆಯ್ತು.
ಹಾಂ ಮೇಡಮ್.
ನೋಡಿದ್ರ ದರ್ಶನ್ ಅವ್ರನ್ನ?
ನೋಡಿಲ್ಲ ಮೇಡಮ್, 3 ದಿವಸ ಆಯಿತು. ಇಲ್ಲೇ ನಮ್ಮ ತಮ್ಮ ಮನೆ ಮಾಡ್ಕೊಂಡಿದ್ದಾರೆ ಮೇಡಮ್, ನ್ಯಾಂಡಳ್ಳಿಯಲ್ಲಿ. ಕಾರಿದೆ ನಮ್ಮದು ಎರಡು ಇಲ್ಲೇ ಅವರು, ಅದಕ್ಕೋಸ್ಕರ ನಾನು ಇಲ್ಲಿ ಬಂದಿರೋದು. ಅದ್ರ ಮನೆಗೆ ನಮ್ಮ ತಮ್ಮನ ಹತ್ರ ಅಂತ ಬಂದಿಲ್ಲ. ಈ ಥರ ಆಯ್ತು ಅಂತ ನಾವು ಯೂಟ್ಯೂಬ್ ಚಾನಲ್ದಲ್ಲಿ ಎಲ್ಲ ನೋಡ್ಕೊಂಡೆವು. ನಮ್ಮ ಹುಡುಗರೆಲ್ಲ ನಾವು ಇನ್ನೂ ಒಂದು ವಾರ ಬಿಟ್ಟು ನಮ್ಮ ಹುಡುಗರು ಬರ್ತಾವ್ರೆ. ಬೆಳಗ್ಗೆ ಹಿಡಿದು ಇನ್ನೂ ಮೇಡಮ್ ಊಟನೇ ಮಾಡಿಲ್ಲ. ಬೆಳಗ್ಗೆ 2 ಬಾಳೆಹಣ್ಣು ತಿಂದಿದ್ದೀವಿ, ಟೀ ಕುಡ್ದಿದ್ದೀವಿ ಅಷ್ಟೇ ಮೇಡಮ್. ನಿನ್ನೆ ಮಾಡಿರೋದು ಊಟ, ಇವತ್ತು ಮಾತ್ರ ಇನ್ನೂ ಊಟ ಇಲ್ಲ ಮೇಡಮ್. ಅವ್ರ ಮಕ್ಕ
ಹೇಳಿ ಮೇಡಮ್.
ಊಟ ಮಾಡಿದ್ರ ಅಂತ ಕೇಳಿದೆ.
ಊಟ ಇಲ್ಲ ಮೇಡಮ್, ಬೆಳಿಗ್ಗೆ ಸ್ವಲ್ಪ ಟೀ ಕುಡಿದ್ವಿ ಮೇಡಮ್, ಟೀ ಬನ್ಸ್ ತಿಂದ್ವಿ ಮೇಡಮ್, ಅದು ಬಿಟ್ಟರೆ ಊಟ ಇಲ್ಲ ಮೇಡಮ್.
ಊಟ ಮಾಡಿ ಫಸ್ಟು.
ಊಟ ಮಾಡ ಮೇಡಮ್, ಬಾಸ್ ಬರಲ್ಲ ಮೇಡಮ್, ಬಾಸಲ್ಲೇ ಕುಂತಿದ್ವಿ ಮೇಡಮ್ ಕಾಯ್ಕೊಂತ ಹೊರಗಡೆ.
ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದಕ್ಕೆ ಆದಂತ ಟೈಮ್ ತಗೊಳುತ್ತೆ.
ಇಲ್ಲ ಮೇಡಮ್.
ಬಂದೇ ಬರ್ತಾರೆ ಮೇಡಮ್, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಇದ್ದೇ ಇರುತ್ತದೆ, ಬಂದೇ ಬರ್ತಾರೆ ಅವರು. ಅವ್ರಿಗೆ ಯಾವುದು ತೊಂದರೆ, ತಾಯಿ ಚಾಮುಂಡೇಶ್ವರಿದು ಇರೋತವರೆಗೂ ಅವ್ರಿಗೆ ಯಾವುದು ತೊಂದರೆನೂ ಆಗಲ್ಲ, ಬಂದೇ ಬರ್ತಾರೆ ಮೇಡಮ್.
ಇಲ್ಲಿ ಮಳೆ ಬರ್ತಾ ಇದೆ, ಆದ್ರೂ ಮಳೆನೂ ಲೆಕ್ಕಿಸದೆ ನಿಂತಿದ್ದೀರಾ.
ಮಳೆ ಲೆಕ್ಕ ಅಂತ ಯಾವುದಿಲ್ಲ ಮೇಡಮ್, ಬಾಸ್ ಬರ್ತಾರಂದರೆ ಬೆಂಕಿಯಲ್ಲಿ ಹಾರಕ್ಕೂ ರೆಡಿಯಾಗಿದ್ದಾರೆ ನಮ್ಮ ಅಭಿಮಾನಿಗಳು.